ನಮಸ್ತೆ ಎಲ್ಲರಿಗೂ. ತುಂಬ ದಿನದ ನಂತರ ವಿಡಿಯೋ ಹಾಕ್ತಾ ಇದ್ದೇನೆ. ನೀವು ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದರೆ ಹೀಗೇ ಸಪೋರ್ಟ್ ಮಾಡ್ತೀರಿ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನೊಂದು ಡಿಫ್ರೆಂಟ್ ಆಗಿರುವಂಥ ಒಂದು ಚಿಕನ್ ರೆಸಿಪಿ ಮಾಡಿದ್ದೇನೆ. ಇಲ್ಲಿ ಚಿಕನ್ ಗ್ರೇವಿ, ಇದು ಚಪಾತಿ, ಪರೋಟ, ಅನ್ನಕ್ಕೆ ಸಹ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. ಸ್ವಲ್ಪವೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಸಾಕಿದ್ದಕ್ಕೆ. ಇಲ್ಲಿ ಸ್ವ ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೇನೆ ನಾನು, ಒಂದು ಚಿಕ್ಕದು. ಅದರಲ್ಲಿ ನೀರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿಕ್ಕುಂಟು. ಈಗ ಇಲ್ಲಿ ನಾನು ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡೆ, ಒಂದು ಎರಡು ಸ್ಪೂನ್ನಷ್ಟು. ನೀವು ಇಲ್ಲಿ ತೆಂಗಿನೆಣ್ಣೆ ಸಹ ಯೂಸ್ ಮಾಡ್ಬೋದು. ಇದಕ್ಕೀಗ ನೀರುಳ್ಳಿ ಹಾಕ್ಕೊಳ್ತೇನೆ ನಾನಂದರೆ ಒಂದು ಮುನ್ನೂರೈವತ್ತು ಅಂದರೆ ತ್ರೀ ಫಿಫ್ಟಿ ಗ್ರಾಮಿನಷ್ಟು ಚಿಕನ್ ಕ್ಲೀನಾಗಿ ತೊಳೆದೆಲ್ಲ ಇಟ್ಕೊಂಡಿದ್ದೇನೆ. ಅಷ್ಟಕ್ಕೆ ಎಷ್ಟು ಬೇಕಂತೇಳಿ ಅಷ್ಟು ನಾನು ನೀರುಳ್ಳಿ ತೊಗೊಂಡಿದ್ದೇನೆ. ಚಿಕ್ಕ ನೀರುಳ್ಳಿ ಮೂರು ತೊಗೊಂಡಿದ್ದು. ನೀವೇನಾದರೂ ದೊಡ್ಡ ನೀರುಳ್ಳಿ ಹಾಕಿದ್ರೆ ಒಂದು ಸಾಕಾಗ್ತದೆ, ತುಂಬ ದೊಡ್ಡದಲ್ಲ, ಮೀಡಿಯಮ್ ಒಂದು ಸೈಜ್ ಇದ್ದರೆ ಒಂದು ನೀರುಳ್ಳಿ ಸಾಕಾಗ್ತದೆ. ಈಗ ನೀರುಳ್ಳಿ ಕಲರ್ ಚೇಂಜ್ ಆಗಬೇಕು. ಇದಕ್ಕೀಗ ನಾನು ಟೊಮೆಟೊ ಆ್ಯಡ್ ಮಾಡ್ತೇನೆ. ಟೊಮೆಟೊ ಸಹ ಒಂದು ತೊಗೊಂಡಿದ್ದೇನೆ ನಾನು, ಅಂದರೆ ಒಂದು ಸಾಕಾಗ್ತದೆ ಟೊಮೆಟೊ, ಚಿಕ್ಕದು, ದೊಡ್ಡದಲ್ಲ. ಹಾಗೆಯೇ ಇದಕ್ಕೆ ಖಾರಕ್ಕೆ ಅಂಥೇಳಿ ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೇನೆ, ಒಂದು ಎರಡು ಕಟ್ ಮಾಡಿ ಹಾಕಿದ್ದೇನೆ. ಇದು ತುಂಬ ಖಾರ ಉಂಟು, ಹಾಗಾಗಿ ಎರಡೇ ಹಾಕಿದ್ದೇನೆ. ಖಾರ ಇಲ್ಲಾಂದರೆ ಒಂದು ಮೂರು ನಾಲ್ಕು ಹಾಗೆ ಹಾಕ್ಕೊಳ್ಳಿ ನೀವು. ಒಮ್ಮೆ ಚಿಕನ್ ಇದು ಕ್ವಾಂಟಿಟಿ ನೋಡಿಕೊಂಡು ನೀವು ಗ್ರೀನ್ ಚಿಲ್ಲಿ ಆ್ಯಡ್ ಮಾಡಿ. ಸ್ವಲ್ಪ ಶುಂಠಿ ಹಾಕಿದ್ದೇನೆ, ಹಾಗೆ ಮೂರು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಇದೀಗ ಟೊಮೆಟೊ ಕ್ಲೀನಾಗಿ ಸ್ಮೂತ್ ಆಗಬೇಕು, ಅಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಇದು ಮನೇಲಿ ಇರುವಂಥದ್ದೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಹ, ಏನು ಸ್ಪೆಷಲಾಗಿ ಏನು ಸಹ ಹೊರಗಡೆಯಿಂದ ತರಲಿಕ್ಕಿಲ್ಲ. ಇದು ಆದಮೇಲೆ ಆರಲಿಕ್ಕೆ ಬಿಟ್ಟು ನಾನು ಆಮೇಲೆ ಗ್ರೈಂಡ್ ಮಾಡ್ಕೊಳ್ತೇನೆ. ಹಾಗೆಯೇ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಲಿಕ್ಕೆ ಉಂಟು ಇದಕ್ಕೀಗ. ಈಗ ಲವಂಗ ಹಾಕ್ಕೊಳ್ತೇನೆ. ಫಸ್ಟಿಗೆ ನಾನು ಒಂದು ನಾಲ್ಕು ಲವಂಗ ತೊಗೊಂಡು ಹಾಕ್ತಾಯಿದ್ದೇನೆ. ಆಮೇಲೆ ಒಂದು ಸ್ಟಾರ್ ಹಾಕ್ತೇನೆ. ಆಮೇಲೆ ಸ್ವಲ್ಪ ಕಾಳುಮೆಣಸು ಅಂದರೆ ಪೆಪ್ಪರು, ಅದು ಸಹ ಹಾಕ್ತೇನೆ ಇದಕ್ಕೀಗ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಯಾಕಂತೇಳಿದರೆ ಎಲ್ಲ ಸಹ ಖಾರ ಖಾರ ಆಗ್ತದಲ್ವ. ಈಗ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತೇನೆ ನಾನು. ಕ್ಲೀನಾಗಿ ತೊಳೆದು ಇಟ್ಕೊಳ್ಳಿ ಮಾತ್ರ. ನೀವು ಒಬ್ಬೊಬ್ಬರು ಅರಿಶಿಣ ಉಪ್ಪೆಲ್ಲ ಹಾಕಿ ತೊಳಿತಾರೆ, ಹಾಗೆ ಸಹ ಮಾಡ್ಕೊಳ್ಬೋದು. ನೋಡಿ, ಜಾಸ್ತಿ ತೊಗೊಳ್ಳಿಲ್ಲ, ಸ್ವಲ್ಪ ಕ್ವಾಂಟಿಟಿಲಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಈಗ ಅದರಲ್ಲಿನೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಈಗಲೇ ಉಪ್ಪು ಹಾಕ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಹೊತ್ತಾದಮೇಲೆ ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ ಅಲ್ಲ, ಇದು ಒಂದು ಟ್ವೆಂಟಿ ಪರ್ಸೆಂಟ್ ಬೆಂದಿದೆ. ನೋಡಿ, ಇಲ್ಲಿ ನಾನು ಮಸಾಲೆ ಸಹ ಗ್ರೈಂಡ್ ಮಾಡಿ ಇಟ್ಕೊಂಡೆ, ನೀರುಳ್ಳಿ, ಟೊಮೆಟೊ ಅದೆಲ್ಲ.
ನೋಡಿ, ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಇದನ್ನು ಸೈಡಿಗೆ ಇಟ್ಕೊಂಡು ಚಿಕನಿಗೆ ಸ್ವಲ್ಪ ಪೌಡರ್ಸ್ ಎಲ್ಲ ಆ್ಯಡ್ ಮಾಡಲಿಕ್ಕುಂಟು, ಮಸಾಲ ಪೌಡರು. ಇಲ್ಲಿ ನಾನು ಅರಿಶಿನ ಹುಡಿ ಹಾಕ್ಕೊಂಡಿದ್ದೇನೆ, ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಿದ್ದೇನೆ, ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಜೀರಾ ಪೌಡರು, ಇದು ನಾಲ್ಕನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗ್ತದೆ ಫಸ್ಟಿಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಳ್ಬೇಕು. ಉಪ್ಪು ಇಷ್ಟರ ತನಕ ನಾನು ಹಾಕಲಿಲ್ಲ, ಈಗ ಉಪ್ಪು ಹಾಕ್ಕೊಳ್ತೇನೆ. ಅರಿಶಿನ ಹುಡಿ, ಪೆಪ್ಪರ್ ಪೌಡರು, ಧನಿಯಾ ಪೌಡರು, ಜೀರಾ ಪೌಡರು ಇಷ್ಟು ಹಾಕಿದ ನಂತರ ಸ್ವಲ್ಪ ಫ್ರೈ ಮಾಡಿ ನಂತರ ಉಪ್ಪು ಹಾಕ್ಕೊಳ್ಳಿ. ತುಂಬ ಒಳ್ಳೆಯದಾಗಿ ಬರ್ತದೆ ಗ್ರೇವಿ, ಖಂಡಿತ ಟ್ರೈ ಮಾಡಿ ನೀವು. ಅಂದರೆ ನೋಡಿ, ಶ್ರಾವಣದಲ್ಲಿ ಒಂದು ತಿಂಗಳು ಸಹ ಯಾರು ನಾನ್ ವೆಜ್ ತಿನ್ನಲಿಲ್ಲಲ್ವ, ಈಗ ಖಂಡಿತ ಇದು ನಾನ್ ವೆಜ್ ಎಲ್ಲ ತಿಂತಾರೆ. ಇದನ್ನೆಲ್ಲ ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ ಮಾಡಿ ತಿನ್ಬೋದು. ಈಗ ನೀರು ಹಾಕ್ಕೊಳ್ತಾ ಇದ್ದೇನೆ. ಒಂದು ಗ್ಲಾಸಿನಷ್ಟು ನೀರು ನಾನು ಹಾಕ್ಕೊಂಡೆ. ನಿಮಗೆ ಸ್ವಲ್ಪ ತೆಳು ಬೇಕಂತ ಹೇಳಿದರೆ ನೀರು ಹಾಕ್ಕೊಳ್ಬೋದು, ನೀವು ಒಂದೂವರೆ ಗ್ಲಾಸ್ ಅಥವಾ ಎರಡು ಗ್ಲಾಸಿನಷ್ಟು ನೀರು ಸಹ ಹಾಕ್ಕೊಳ್ಬೋದು. ಗ್ರೀನ್ ಮಸಾಲ ಥರ ಕಾಣ್ತದೆ, ಆದರೆ ಗ್ರೀನ್ ಮಸಾಲ ಅಲ್ಲ, ತುಂಬ ಟೇಸ್ಟಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅದರ ನಂತರ ಸಹ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಈಗ ನೋಡಿ, ಒಂದು ಕುದಿ ಬಂತಲ್ವ, ಕುದಿ ಬಂದ ನಂತರ ಅಂದರೆ ಜಾಸ್ತಿ ಅದು ಬೇಯಬಾರ್ದು, ಮಸಾಲೆಯಲ್ಲಿ ಸಹ ಅದನ್ನು ಬೇಯಿಸಬೇಕು. ಈಗ ನಾನು ಗ್ರೈಂಡ್ ಮಾಡಿರುವಂಥ ಮಸಾಲೆ ಸಹ ಅದಕ್ಕೆ ಆ್ಯಡ್ ಮಾಡಿದೆ. ಈಗ ಮಸಾಲೆ ಹಾಕಿದ ನಂತರ ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ಚಿಕನ್ ಈಗಾಗಲೇ. ನಾವು ಫಸ್ಟಿಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದೇವೆ, ಆಮೇಲೆ ಸ್ವಲ್ಪ ಮಸಾಲೆ ಹುಡಿಯೆಲ್ಲ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿದ್ದೇವಲ್ವ, ಉಪ್ಪೆಲ್ಲ ಹಾಕಿ. ಈಗ ಇದನ್ನು ಮಸಾಲೆ ಆ್ಯಡ್ ಮಾಡಿದ ನಂತರ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಬೇಕಂತೇಳಿದ್ರೆ ನೀರು ಹಾಕ್ಕೊಳ್ಳಿ, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ. ಲಿಡ್ ಕ್ಲೋಸ್ ಮಾಡಿ ನಾನು ಪುನಃ ಅದನ್ನು ಬೇಯಿಸ್ಕೊಂಡೆ. ತುಂಬ ಸ್ಮೂತಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ. ನನಗೆ ತುಂಬ ಇಷ್ಟ ಆಯಿತು ಇದು ಗ್ರೇವಿ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ಇದು ಈಗ ಚಿಕನ್. ಇದಕ್ಕೀಗ ಮೊಸರು ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡು ಸ್ಪೂನಷ್ಟು ಮೊಸರು ಸಾಕಾಗ್ತದೆ, ಜಾಸ್ತಿ ಹಾಕಬೇಡಿ. ನಾನು ಆವಾಗಲೇ ಹೇಳಿದೆ ನಿಮಗೆ, ಚಿಕನ್ ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದಿದ್ರೆ ಎಲ್ಲ ಸಹ ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ನಾನು ಇಲ್ಲಿ ಸ್ವಲ್ಪ ತೊಗೊಂಡಿದ್ದೇನಲ್ಲ, ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ಮೊಸರು ಹಾಕ್ಕೊಳ್ಳುವಾಗ ಯಾವಾಗಲೂ ಫ್ಲೇಮ್ ಲೋ ಅಲ್ಲಿ ಇಟ್ಕೊಂಡು ಮೊಸರು ಹಾಕ್ಕೊಳ್ಳಿ. ಹೈ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಮೊಸರು ಹಾಕಿದರೆ ಮೊಸರು ಒಡೆದು ಹೋಗ್ತದೆ. ಹಾಗಾಗಿ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮೊಸರು ಆ್ಯಡ್ ಮಾಡಬೇಕು. ಮೊಸರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷದಷ್ಟು ಪುನಃ ಕುದಿ ತರಿಸ್ಕೊಳ್ತೇನೆ. ಇದಕ್ಕೀಗ ಪುನಃ ನಾನು ಗರಂ ಮಸಾಲ ಪೌಡ್ರ್ ಒಂದು ಹಾಕಿರಲಿಲ್ಲಲ್ವ, ಅದು ಲಾಸ್ಟಿಗೆ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಬೇಕು. ಗರಂ ಮಸಾಲ ಪೌಡರ್ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಮುಕ್ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ತೊಗೊಂಡಿದ್ದೇನೆ. ಚಿಕ್ಕ ಸ್ಪೂನ್ ಅಲ್ವಾ, ಮುಕ್ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೇನೆ. ಆಮೇಲೆ ಕಸೂರಿ ಮೇಥಿ ಬೇಕಾಗ್ತದೆ ಇದಕ್ಕೆ. ಕಸೂರಿ ಮೇಥಿ ಸ್ವಲ್ಪ ಹಾಕ್ತೇನೆ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡಿ ನೀವು. ಇದು ಅಂದರೆ ಅದು ಎಲ್ಲ ಅದೆಲ್ಲ ಹಾಕಿದರೆ ಸ್ವಲ್ಪ ಟೇಸ್ಟ್ ಆಗ್ತದೆ. ಜಾಸ್ತಿಯಾಗಿ ಎಲ್ಲರ ಮನೇಲಿ ಸಹ ಇರ್ತದೆ ಅಂದ್ಕೊಳ್ತೇನೆ ನಾನು ಕಸೂರಿ ಮೇಥಿ ಎಲ್ಲ.
ಹಾಗೆಯೇ ಕ್ರೀಮ್, ಫ್ರೆಶ್ ಕ್ರೀಮ್ ಬೇಕಾಗ್ತದೆ. ನನ್ನ ಹತ್ರ ಫ್ರೆಶ್ ಕ್ರೀಮ್ ಇರಲಿಲ್ಲ, ಹಾಗಾಗಿ ನಾನು ಹಾಲಿದು ಕೆನೆ ಇರ್ತದಲ್ಲ, ಆ ಕೆನೆಯನ್ನು ತೆಗೆದು ಚೆನ್ನಾಗಿ ಬೀಟ್ ಮಾಡಿದೆ, ಅದನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಕ್ರೀಮೇ ಬೇಕಂತೇನಿಲ್ಲ, ನಮಗೆ ಹಾಲಿನ ಕೆನೆ ಇದ್ದರೆ ಸಹ ಸಾಕಾಗ್ತದೆ. ಇದೀಗ ಪುನಃ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಅಷ್ಟು ಕುದಿ ತರಿಸ್ಕೊಳ್ತೇನೆ. ಇದಕ್ಕೊಂದು ಒಗ್ಗರಣೆಗೆ ನೋಡಿ, ತುಪ್ಪ ಮತ್ತು ಗ್ರೀನ್ ಚಿಲ್ಲಿ ಬೇಕಾಗ್ತದೆ. ಗ್ರೀನ್ ಚಿಲ್ಲಿ ಒಂದು ಇಲ್ಲಿ ನಾನು ಮೂರು ಮೂರಿಂದ ಒಂದು ನಾಲ್ಕು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಆವಾಗಲೇ ಹೇಳಿದ್ದೇನೆ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಇದೀಗ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ಅದಕ್ಕೆ ಟೇಸ್ಟ್ ಕೊಡುವಂಥದ್ದು. ಇದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು. ನೋಡಿಲಿ ಗ್ರೇವಿ ಸಹ ರೆಡಿ ಆಯಿತು, ಕರೆಕ್ಟಾಗಿ ಬಂದಿದೆ. ಉಪ್ಪೆಲ್ಲ ನೋಡ್ಕೊಳ್ಳಿ, ನೀವು ಬೇಕಂತ ಹೇಳಿದರೆ ಉಪ್ಪು ಸಹ ಆ್ಯಡ್ ಮಾಡ್ಬೋದು. ಚಿಕನ್ ನೋಡಿ ಕ್ಲೀನಾಗಿ ಬೆಂದಿದೆ, ಸ್ಮೂತಾಗಿ ಸಹ ಬಂದಿತ್ತು. ಖಂಡಿತ ಟ್ರೈ ಮಾಡಿ. ಇಲ್ಲಿ ಒಗ್ಗರಣೆ ಸಹ ರೆಡಿ ಆಗ್ತಾ ಉಂಟು. ನೋಡಿ, ಗ್ರೀನ್ ಚಿಲ್ಲಿದು ಕಲರೆಲ್ಲ ಚೇಂಜ್ ಆಯ್ತಲ್ವ. ಆ ತುಪ್ಪದಲ್ಲಿ ಫ್ರೈ ಮಾಡುವಾಗ ಅದರ ಘಮವೇ ಬೇರೆ ಬರ್ತಾ ಇತ್ತು, ತುಂಬ ಒಳ್ಳೆಯದಾಗಿತ್ತು. ಇದನ್ನೀಗ ನಾನು ಆ ಗ್ರೇವಿಗೆ ಆ್ಯಡ್ ಮಾಡ್ಕೊಳ್ತೇನೆ. ನೀವು ಇದೇ ಮಸಾಲೆಯನ್ನು ಒಂದು ವೇಳೆ ನೀವು ನಾನ್ ವೆಜಿಟೇರಿಯನ್ ಅಲ್ಲ ಹೇಳಿದ್ರೆ ಪನ್ನೀರಿಗೆ ಅಥವಾ ಮಶ್ರೂಮಿಗೆ ಅದಕ್ಕೆಲ್ಲ ಹಾಕಿ ನೀವು ಇದನ್ನು ಮಾಡ್ಕೊಳ್ಬೋದು. ಈಗ ಒಗ್ಗರಣೆ ಇದಕ್ಕೆ ಹಾಕ್ಕೊಳ್ತೇನೆ. ಆ ತುಪ್ಪದಲ್ಲೇ ಇರ್ತದ ಅಂಥದ್ದು ಖಾರ ಎಲ್ಲ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡೋದನ್ನು ಮರಿಬೇಡಿ. ನೀವು ಒಂದು ಸ್ವಲ್ಪ ಕಾ ಚಿಕನಲ್ಲೇ ರೆಡಿ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇದೀಗ ರೆಡಿ ಆಯಿತು. ನಾನಿಲ್ಲಿ ಫ್ಲೇಮ್ ಸಹ ಆಫ್ ಮಾಡಿದ್ದೇನೆ.